ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ದೊಡ್ಡದೊಂದು ಸುದ್ದಿ ಹರಿದಾಡ್ತಾ ಇದೆ. ಕನ್ನಡ ಸಿನಿಮಾದಲ್ಲಿ ನಟಿಸಿ ಸೈ ಅನ್ಸ್ಕೊಂಡಿದ್ದ ನಟಿಯೊಬ್ಬರ ಬಾಳಲ್ಲಿ ಬಿರುಗಾಳಿ ಎದ್ದಿದೆ. ಮದುವೆಯಾಗಿ ಎರಡು ಅವಳಿ ಮಕ್ಕಳಿದ್ದಾರೆ. ಏಳು ವರ್ಷದಿಂದ ಸುಂದರ ಬದುಕು ಕಟ್ಕೊಂಡಿದ್ದಾರೆ. ಆದ್ರೆ ಅಷ್ಟರಾಗಲೇ ಸಂಸಾರವೇ ಮುರಿದು ಬೀಳೋ ಹಂತಕ್ಕೆ ಹೋಗಿದೆ. ಗಂಡನಿಂದ ದೂರ ಆಗೋದಕ್ಕೆ ರೆಡಿಯಾಗಿದ್ದಾರಂತೆ. ಹಾಗಾದ್ರೆ ಆ ನಟಿ ಯಾರಂತೀರಾ? ಅದೆಲ್ಲವನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಆರ್ಯನ್ ರಾಜೇಶ್ ಅಭಿನಯದ ಸೋಂತಂ ಸಿನಿಮಾದ ಮೂಲಕ ಟಾಲಿವುಡ್ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟ ಈ ನಟಿಗೆ ಈಗಲೂ ದೊಡ್ಡ ಪ್ರಮಾಣದಲ್ಲಿ ಅಭಿಮಾನಿ ಬಳಗವೇ ಇದೆ. ಕೇವಲ ನಟಿ ಮಾತ್ರವಲ್ಲದೆ ತಮಿಳುನಾಡಿನ ಬಿಜೆಪಿ ಪಕ್ಷದ ನಾಯಕಿಯಾಗಿಯೂ ಇತ್ತೀಚೆಗೆ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದ ಪ್ರಚಾರ ಮಾಡಿದ್ರು. ತೆಲುಗು, ತಮಿಳು, ಮಲಯಾಳಂ ಹಾಗೂ ಕನ್ನಡ ಭಾಷೆಯಲ್ಲೂ ನಟಿಸಿದ ಈ ನಟಿಗೆ ತೆಲುಗು ಹಾಗೂ ತಮಿಳಿನಲ್ಲಿ ದೊಡ್ಡ ಪ್ರಮಾಣದ ಅಭಿಮಾನಿ ಬಳಗ ಇದೆ. ತಮ್ಮ ರೊಮ್ಯಾಂಟಿಕ್ ಫಿಲಂಗಳ ಮೂಲಕವೇ ಕಿಚ್ಚೆಬ್ಬಿಸುತ್ತಿದ್ದ ನಟಿ ಈಕೆ. ರವಿಚಂದ್ರನ್ ಅವರ ಸಿನಿಮಾದ ಮೂಲಕ ಸ್ಯಾಂಡಲ್ವುಡ್ಗೆ ಪ್ರವೇಶಿಸಿದ ನಟಿ namitha ಬಳಿಕ ದರ್ಶನ್ ಜೊತೆಗೂ ಸೊಂಟ ಬಳುಕಿಸಿದ್ರು. ಸಾವಿರದ ಒಂಬೈನೂರ ಹದಿನೇಳರಲ್ಲಿ ಮದುವೆಯಾದ ಬಳಿಕ ಸಿನಿಮಾ ರಂಗದಿಂದ ದೂರವೇ ಉಳಿದಿದ್ರು. ಎರಡು ಅವಳಿ ಗಂಡು ಮಕ್ಕಳ ತಾಯಿಯಾಗಿರುವ namitha ಬಾಳಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇದೆ. ಗಂಡನಿಂದ ದೂರ ಆಗೋದಕ್ಕೆ ನಿರ್ಧರಿಸಿದ್ದಾರಂತೆ. ಆತ್ಮೀಯರೇ, ಕನ್ನಡದಲ್ಲಿ ನೀಲಕಂಠ ಹಾಗೂ ಇಂದ್ರ ಸಿನಿಮಾಗಳ ಮೂಲಕ ಕರ್ನಾಟಕದಲ್ಲಿ ಮನೆ ಮಾತಾದವರು ನಟಿ namitha. ತೆಲುಗು, ತಮಿಳಿನಲ್ಲಿ ದೊಡ್ಡ ದೊಡ್ಡ ನಾಯಕರ ಜೊತೆ ನಟಿಸಿ ಸೈ ಅನ್ಸ್ಕೊಂಡವರು. ಆದರೆ ಬರ್ತಾ ಬರ್ತಾ ಯಾವಾಗ ದಪ್ಪ ಆಗೋದಕ್ಕೆ ಶುರುವಾದ್ರು, ಆ ಬಳಿಕ ಕೆರಿಯರ್ ಕೂಡ ಕೊಂಚ ಡಲ್ಲಾಯಿತು. ದಪ್ಪಗಾಗ್ತಾ ಇದ್ದಂತೆ ಈ ಚೆಲುವೆಗೆ ಚಾನ್ಸ್ ಕೂಡ ಕಡಿಮೆಯಾಯಿತು. ಇದರೊಂದಿಗೆ namitha ಎರಡನೇ ನಾಯಕಿ ಹಾಗೂ ಸ್ಪೆಷಲ್ ಸಾಂಗ್ಗಳಿಗೆ ಮಾತ್ರ ಸೀಮಿತ ಆದರು. ಯಂಗ್ ರೆಬೆಲ್ ಸ್ಟಾರ್ ಪ್ರಭಾಸ್ ಅಭಿನಯದ ಬಿಲ್ಲಾ ಸಿನಿಮಾದಲ್ಲಿ ಎರಡನೇ ನಾಯಕಿಯಾಗಿ ಕಾಣಿಸಿಕೊಂಡಿದ್ದ namitha ಆ ನಂತರ ಬೇರೆ ಪ್ರಾಜೆಕ್ಟ್ ಮಾಡಿರಲಿಲ್ಲ. ಯಾವಾಗ ಸಿನಿಮಾ ರಂಗದಲ್ಲಿ ಅವಕಾಶಗಳು ಕಡಿಮೆಯಾದವೋ ಎರಡು ಸಾವಿರದ ಹದಿನೇಳರಲ್ಲಿ ಉದ್ಯಮಿ ವೀರೇಂದ್ರ ಚೌಧರಿಯವರ ಪ್ರೀತಿಯಲ್ಲಿ ಬೀಳ್ತಾರೆ. ಕೊನೆಗೆ ಕೋಟ್ಯಾಧೀಶರಾಗಿದ್ದ ವೀರೇಂದ್ರರನ್ನ namitha ಮದುವೆಯಾಗ್ತಾರೆ. ಇವರ ದಾಂಪತ್ಯದ ಫಲವಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ namitha ಅವಳಿ ಗಂಡ್ಮಕ್ಕಳಿಗೂ ಜನ್ಮ ನೀಡಿದ್ರು. ಅದಾದ ಬಳಿಕ ಸಿನಿಮಾದಿಂದ ಸಂಪೂರ್ಣ ದೂರವೇ ಉಳಿದು ಬಿಡ್ತಾರೆ. ಆದರೆ ಎರಡ್ಮೂರು ವರ್ಷದಿಂದ ರಾಜಕೀಯದಲ್ಲಿ ಹೆಚ್ಚು ಗುರುತಿಸಿಕೊಳ್ಳೋದಕ್ಕೆ ಶುರು ಮಾಡಿದ್ರು. ಬಿಜೆಪಿಯಿಂದ ಅಭ್ಯರ್ಥಿ ಆಗ್ತಾರೆ ಅಂತಾನೆ ಸುದ್ದಿಯಾಗಿತ್ತು. ಆ ಮಟ್ಟಕ್ಕೆ ತಮಿಳುನಾಡಿನಲ್ಲಿ ಈ ನಟಿ ಸದ್ದು ಮಾಡಿದ್ರು. ಆತ್ಮೀಯರೇ, ಇತ್ತೀಚಿನ ವರದಿಗಳ ಪ್ರಕಾರ namitha ಹಾಗೂ ವೀರೇಂದ್ರ ಚೌಧರಿ ಸಂಸಾರದಲ್ಲಿ ಬಿರುಕು ಮೂಡಿದೆಯಂತೆ. ಗಂಡ ಹೆಂಡತಿ ಮಧ್ಯೆ ಮೊದಲಿನಂತೆ ಯಾವುದೂ ಸರಿಯಿಲ್ಲ.
ಈಗಾಗಲೇ ಇಬ್ಬರು ಕೂಡ ದೂರ ದೂರ ಆಗಿದ್ದಾರೆ. ತೆಲುಗು, ತಮಿಳಿನ ಕೆಲವು ಸುದ್ದಿ ಮಾಧ್ಯಮಗಳು ವರದಿ ಮಾಡಿರೋ ಪ್ರಕಾರ ಈಗಾಗಲೇ namitha ಹಾಗೂ ವೀರೇಂದ್ರ ಡಿವೋರ್ಸ್ ಕೊಟ್ಟಿದ್ದಾರಂತೆ. ಆದರೆ ಆ ಥರದ ಯಾವುದೇ ನಿರ್ಧಾರ ಹೊರಬಿದ್ದಿಲ್ಲ. namitha ಗಂಡನಿಂದ ದೂರ ಆಗೋದಕ್ಕೆ ಮನಸ್ಸು ಮಾಡಿದ್ದು ಶೀಘ್ರದಲ್ಲೇ ಕೋರ್ಟ್ ಮೆಟ್ಟಿಲೇರೋದಕ್ಕೆ ರೆಡಿಯಾಗಿದ್ದಾರಂತೆ. ಆದರೆ ಇಂಟ್ರೆಸ್ಟಿಂಗ್ ವಿಷಯ ಅಂದರೆ namitha ವಿಚ್ಛೇದನದ ಸುದ್ದಿ ಹೊರಬೀಳ್ತಾ ಇದ್ದಂತೆ ಸ್ವತಃ ನಟಿ namitha ಅವರೇ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಹಾಕಿದ್ರು. ನಾನು ಮತ್ತು ನನ್ನ ಪತಿ ಬೇರೆಯಾಗ್ತಾ ಇದ್ದೀವಿ ಅನ್ನೋ ಸುದ್ದಿ ಹರಿದಾಡ್ತಾ ಇದೆ. ನಾವು ಡಿವೋರ್ಸ್ ಪಡಿತಾ ಇದ್ದೀವಿ ಅನ್ನೋ ವದಂತಿ ಸುದ್ದಿ ನೋಡಿ ನನ್ನ ಸ್ನೇಹಿತರು ಮತ್ತು ಸಂಬಂಧಿಕರು ನಮಗೆ ಕರೆ ಮಾಡಿ ಹೇಳ್ತಿದ್ದಾರೆ. ನಾನಾಗಲಿ ನನ್ನ ಗಂಡನಾಗಲಿ ನಮ್ಮ ಡಿವೋರ್ಸ್ ಬಗ್ಗೆ ಎಲ್ಲೂ ಹೇಳ್ಕೊಂಡಿಲ್ಲ. ಆದರೂ ಕೂಡ ಇಂತಹದ್ದೊಂದು ಸುದ್ದಿಯಾಗ್ತಾ ಇದೆ. ಕೆಲವೊಮ್ಮೆ ನನ್ನ ಪತಿ ಮತ್ತು ನಾನು ಈ ವಿಚ್ಛೇದನದ ಸುದ್ದಿಯನ್ನ ನೋಡಿ ನಕ್ಕಿದ್ದೇವೆ. ಇಂಥ ವದಂತಿಗಳಿಗೆಲ್ಲ ನಾವು ತಲೆ ಕೆಡಿಸಿಕೊಳ್ಳೋದಿಲ್ಲ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ರು. namitha ಅವರ ಈ ಪೋಸ್ಟ್ ನೋಡ್ತಾ ಇದ್ದಂತೆ ಎಲ್ರಿಗೂ ಒಂದು ಕ್ಲಾರಿಟಿ ಸಿಕ್ಕಿದೆ. ಇದೆಲ್ಲ ಸುಳ್ಳು ಸುದ್ದಿ. namitha ಹಾಗೂ ಅವರ ಪತಿ ತುಂಬಾನೇ ಚೆನ್ನಾಗಿದ್ದಾರೆ ಅಂತ ಎಲ್ಲರೂ ಮಾತನಾಡ್ಕೊಂಡಿದ್ರು. ಆದರೆ namitha ತಾವು ಮಾಡಿದ ಪೋಸ್ಟನ್ನು ಕೆಲವೇ ಗಂಟೆಗಳಲ್ಲಿ ಡಿಲೀಟ್ ಮಾಡಿದ್ದಾರೆ. ನಾನು ಮತ್ತು ನನ್ನ ಗಂಡ ಖುಷಿಯಾಗಿದ್ದೇವೆ ಅಂದವರೇ ಆ ಪೋಸ್ಟ್ ಡಿಲೀಟ್ ಮಾಡಿದ್ದಾರೆ. ಹೀಗಾಗಿ ನಿಜಕ್ಕೂ namitha ಬಾಳಲಿ ಯಾವುದೂ ಸರಿಯಿಲ್ಲ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.